ನಮಸ್ಕಾರ ಫ್ರೆಂಡ್ಸ್, ನನ್ನ ಹೆಸರು ಪ್ರಶಾಂತ್ ಲ್ಯೂಕ್ ಅಂತ ಹೇಳಿ. ನಾನು ಬೇಸಿಕಲಿ ಸೆರಾಮಿಕ್ ಇಂಜಿನಿಯರು. ನಂದು ಆಲ್ರೆಡಿ ಹಿಂದಿ ಲ್ಯಾಂಗ್ವೇಜಲ್ಲಿ ನಂದು ಯೂಟ್ಯೂಬ್ ಚಾನಲ್ ಇದೆ, ಪ್ರಶಾಂತ್ ಲ್ಯೂಕ್ ಅಂತೇಳಿ. ಅದರಲ್ಲಿ ಮೋರ್ ದೆನ್ 400 videos ಇದೆ related with tiles, sanitaryware, bathroom fittings ಮತ್ತು ಟೈಲ್ ಅಡೆಸಿವ್ ಬಗ್ಗೆ. ನಿಮಗೆ ಹಿಂದಿ ಕಂಫರ್ಟೇಬಲ್ ಲ್ಯಾಂಗ್ವೇಜ್ ಇದ್ದರೆ ನೀವು ಹಿಂದಿಯಲ್ಲಿ ನಂದು ಚಾನಲ್ ನೋಡ್ಬೋದು. ಅದರ್ವೈಸ್ ಕಮ್ಮಿಂಗ್ ಡೇಸಲ್ಲಿ ನಾನು ಹಿಂದಿಯಲ್ಲಿ ಯಾವ ಥರ ವಿಡಿಯೋ ಮಾಡ್ತಾ ಇದ್ದೆ ನಾನು ಅದೇ ಥರ ಕನ್ನಡದಲ್ಲೂ ಸಹ ಮಾಡೋದಿದ್ದೀನಿ. ಇದು ನಂದು 8th video Kannada ಲ್ಯಾಂಗ್ವೇಜಲ್ಲಿ. ಸ್ವಲ್ಪ ನಾನು ನನ್ನ ಬಗ್ಗೆ ನಿಮಗೆ ಇಂಟ್ರೊಡಕ್ಷನ್ ಕೊಡ್ತೀನಿ. ನಾನು ಸಿರಾಮಿಕ್ ಇಂಜಿನಿಯರು, ಬ್ಯಾಕ್ಗ್ರೌಂಡು ಟೆಕ್ನಿಕಲ್ ನಂದು. ನಾನು 7 ಇಯರ್ಸು ಬ್ರ್ಯಾಂಡೆಡ್ ಕಂಪ್ನೀಸಲ್ಲಿ ಫ್ಯಾಕ್ಟ್ರಿಯಲ್ಲಿ ಮ್ಯಾನುಫ್ಯಾಕ್ಚರಿಂಗಲ್ಲಿ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟು ಮತ್ತು ಕ್ವಾಲಿಟಿ ಡಿಪಾರ್ಟ್ಮೆಂಟಲ್ಲಿ ನಾನು ಜಾಬ್ ಮಾಡಿದ್ದೀನಿ. ಅದಾದಮೇಲೆ since from last 7 years ನಾನು ಪುಣೆದಲ್ಲಿ ಒಂದು ಶೋರೂಮ್ ಇದೆ ಮಹಾರಾಷ್ಟ್ರದಲ್ಲಿ. ಅದಾದಮೇಲೆ ಅಪಾರ್ಟ್ ಫ್ರಮ್ this ನಂದು ಆಫೀಸ್ ಇದೆ ಮಾರ್ಬಿಯಲ್ಲಿ. ಮಾರ್ಬಿ ಅಂದರೆ ಗುಜರಾತಲ್ಲಿ ಒಂದು ಸಿಟಿ ಬರುತ್ತೆ, ಅಲ್ಲಿ ನಂದು ಆಫೀಸ್ ಇದೆ. ಮಾರ್ಬಿದು ಸ್ಪೆಷಾಲಿಟಿ ಏನಂತಂದರೆ ಅಲ್ಲಿ more than 2000 tile manufacturing units ಇದೆ. ನೀವು ಯಾವುದೇ ಸಿಟಿಯಿಂದ ಇದ್ದರೂ ನಿಮ್ಮ ಸಿಟಿಯಲ್ಲಿ ಏನು ಶೋರೂಮ್ ಇರುತ್ತೆ ಅಲ್ಲ ಟೈಲ್ಸ್ದು, ಅಲ್ಲಿ ಹೋಗಿ ನೀವೇನು ಟೈಲ್ ನೋಡ್ತಿರಲ್ಲ, ಅಲ್ಲಿರೋ ಟೈಲ್ ಎಲ್ಲ ಮೋರ್ ದೆನ್ 95% ಬರೋದೆಲ್ಲ ಮಾರ್ಬಿಯಿಂದಲೇ. ಇಂಡಿಯಾದಲ್ಲಿ ಅಷ್ಟೇ ಅಲ್ಲ, we are the second largest exporter to the world. ಮಾರ್ಬಿಯಿಂದ ಪೂರ ವರ್ಲ್ಡಲ್ಲೆಲ್ಲ ಸಪ್ಲೈ ಆಗುತ್ತೆ. We are the second largest manufacturer after China. China ಆದಮೇಲೆ ನಾವು ಸೆಕೆಂಡ್ ನಂಬರ್ನಲ್ಲಿ ಇದ್ದೀವಿ. ನಂದು ಮಾರ್ಬಿಲ್ ಆಫೀಸ್ ಇದೆ. ಯೂಟ್ಯೂಬ್ ಚಾನೆಲಿಂದ ತುಂಬ ಜನ ನನಗೆ ಕಾಂಟ್ಯಾಕ್ಟ್ ಮಾಡಲು ಬರ್ತಾರೆ. ಅಲ್ಲಿಂದ ನಾನು ಒಳ್ಳೆ ಕ್ವಾಲಿಟಿ ಟೈಲು ಒಂದು ಒಳ್ಳೆ ಪ್ರೈಸಲ್ಲಿ ನಾನು ಆ್ಯಸ್ ಪರ್ their needs, ನಿಮಗೆ ಯಾವ ಬಜೆಟಲ್ಲಿ ಯಾವ ಥರದ್ದು ಬೇಕು ಅಕಾರ್ಡಿಂಗ್ಲಿ ನಾನು ಅಲ್ಲಿಂದೆಲ್ಲ ಮಟೀರಿಯಲ್ ಸೋರ್ಸಿಂಗ್ ಮಾಡಿ ನಾನು ಕೊಡ್ತೀನಿ. ನಂದು ಆಲ್ ಓವರ್ ಇಂಡಿಯಾದಲ್ಲೆಲ್ಲ ಕ್ಲೈಂಟ್ಸ್ ಇದ್ದಾರೆ. ನಾನು ಇದು ನಂದು 8th video ಕನ್ನಡದಲ್ಲಿ ಫ್ರೆಂಡ್ಸ್. ಆ್ಯಕ್ಚುಲಿ ನಾನು ಫಸ್ಟ್ ವಿಡಿಯೋಯಿಂದ ಇದು 8th video ತನಕ ಇದು ಸೇಮ್ ನಾನು ಸ್ಟಾರ್ಟಿಂಗ್ ಒಂದು 2 ನಿಮಿಷದ ಇಂಟ್ರೊಡಕ್ಷನ್ ಕೊಡ್ತಾ ಇದ್ದೀನಿ. ಸೊ ನೀವು ಬೇಜಾರು ಮಾಡ್ಕೋಬೇಡಿ, ಇವನೇನು ಹರೊಂದು ವಿಡಿಯೋದಲ್ಲಿ ಸ್ಟಾರ್ಟಿಂಗಲ್ಲಿ ಇದೇ ಹೇಳ್ತಾ ಇದ್ದಾನೆ ಅಂತೇಳಿ. ಯಾಕಂದ್ರೆ ನಂದೀಗ ಹೊಸ ಚಾನಲ್ ಇದೆ. ಸೊ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಅವರಿಗೆ ನನ್ನ ಬಗ್ಗೆ ಸ್ವಲ್ಪ ಐಡಿಯಾ ಬರೋ ಸಲುವಾಗಿ, ಒಂದು ಫ್ಯಾಮಿಲಿಯರ್ ಆಗೋ ಸಲುವಾಗಿ ನಾನು ಇಂಟ್ರೊಡಕ್ಷನ್ ಕೊಡ್ತಾ ಇದ್ದೀನಿ. ಸ್ವಲ್ಪ ಫ್ಯಾಮಿಲಿ ಆದಮೇಲೆ ಟು the point ನಾನು ಡಿಸ್ಕಷನ್ ಮಾಡ್ತೀನಿ. ಈ ಒಂದು ವಿಡಿಯೋದಲ್ಲಿ ನಿಮಗೆ ನೀವು ಟೈಲ್ ಪರ್ಚೇಸ್ ಮಾಡೋಕ್ಕೆ ಹೋದಾಗ, ನೀವು ಪರ್ಚೇಸ್ ಮಾಡ್ಕೊಂಡು ಬಂದಮೇಲೆ ನೀವು ಭಲೆ ನಿಮ್ಮ ಸಿಟಿಯಲ್ಲೇ ನೀವು ಹೋಗಿ ಲೋಕಲ್ ವೆಂಡರಿಂದ ತಗೊಳ್ಳಿ ಅಥವಾ ಡೈರೆಕ್ಟ್ ಮಾರ್ಬಿ ಬಂದು ನೀವು ಮಾರ್ಬಿಯಿಂದ ಪರ್ಚೇಸ್ ಮಾಡ್ಕೊಂಡು ಹೋದಾಗ ನಿಮ್ಮಲ್ಲಿ ಬಂದಿರೋ ಟೈಲು ಪ್ರೀಮಿಯಂ ಕ್ವಾಲಿಟಿದೇ ಇದೆನಾ ಅಥವಾ ಸೆಕೆಂಡ್ ಕ್ವಾಲಿಟಿ ಇದೆನಾ ಅಥವಾ ಅದಕ್ಕಿಂತ ಬಿಟ್ಟು ಇನ್ನೊಂದು ಕ್ವಾಲಿಟಿ ಬರ್ತದೆ ಥರ್ಡ್ ಗ್ರೇಡ್ ಅಂತೇಳಿ. ಸೊ ಫಸ್ಟ್ ಇದೆನಾ, ಪ್ರೀಮಿಯಂ ಇದೆನಾ, ಸೆಕೆಂಡ್ ಕ್ವಾಲಿಟಿ ಇದೆನಾ, ಥರ್ಡ್ ಕ್ವಾಲಿಟಿ ಇದೆನಾ, ಯಾವ ರೀತಿ ನೀವು ಐಡೆಂಟಿಫೈ ಮಾಡಬೇಕು ಟೈಲ್ ನೋಡಿ ಅಥವಾ ಟೈಲ್ ಬಾಕ್ಸ್ ಮೇಲೆ ನೋಡಿ ನಿಮಗೆ ಐಡೆಂಟಿಫೈ ಯಾವ ಥರ ಮಾಡಬೇಕು ಅದು ಬಗ್ಗೆ ನಾನು ನಿಮಗೆ ಸಿಂಪಲ್ ಆಗಿ ನಿಮಗೆ ಹೇಳ್ತೀನಿ. ಯಾಕಂದ್ರೆ ಏನಾಗುತ್ತೆ, ನಾನು ನಮ್ಮ ಕಡೆ ನಾನು ತುಂಬ ಅಬ್ಸರ್ವ್ ಮಾಡಿದ್ದೀನಿ, ಜನರಿಗೆ ಅಷ್ಟೊಂದು ಟೆಕ್ನಿಕಲ್ ಐಡಿಯಾ ಇಲ್ಲ, ಟೈಲ್ ರಿಲೇಟೆಡ್ ನಾನು ಹೇಳ್ತಾ ಇದ್ದೀನಿ. ಸೊ ಅವ್ರಿಗೆ ಏನಾಗಿದೆ, ಈಗ ಟೈಲ್ ಹಚ್ಚೋದೇ ಅಂದ್ರೆ ಟೈಲ್ ಅಂದ್ರೆ ಹಚ್ಬಿಟ್ಟಿದೀವಿ ನಾವು ಅಷ್ಟೇ ಅಂತೇಳಿ. ಅದರಲ್ಲಿ ಪ್ರೀಮಿಯಂ ಏನಾಗುತ್ತೆ, ಸೆಕೆಂಡ್ ಕ್ವಾಲಿಟಿ ಏನಾಗುತ್ತೆ, ಅದರಲ್ಲಿ ಏನು ಪ್ರಾಬ್ಲಮ್ ಬರ್ಬೋದು, ಪ್ರೈಸಿಂಗ್ ಏನು ಡಿಫ್ರೆನ್ಸ್ ಇದೆ ಅಷ್ಟೇ ಯಾರಿಗೂ ಐಡಿಯಾ ಇಲ್ಲ. ಸೊ ನೀವು ತಗೊಂಡ ಮಟೀರಿಯಲ್ ಪ್ರೀಮಿಯಂ ಇದ್ದೇನ ಸೆಕೆಂಡ್ ಇದ್ದೇನ ಐಡೆಂಟಿಫೈ ಮಾಡೋ ಬಗ್ಗೆ ನಾನು ಸ್ವಲ್ಪ ಬ್ರೀಫ್ ಮಾಡ್ತೀನಿ. ನೋಡಿ, ಟೈಲ್ ಇಂಡಸ್ಟ್ರಿಯಲ್ಲಿ ನಾನು ಮಾತಾಡಿದೆ ನಿಮಗೆ ಮೂರು ಇದರಲ್ಲಿ ಪ್ರಕಾರದಲ್ಲಿ ನಿಮಗೆ ಕ್ವಾಲಿಟಿ ಸಿಗುತ್ತೆ. ನಿಮಗೆ ಒಂದು ಪ್ರೀಮಿಯಂ ಕ್ವಾಲಿಟಿ ಅಂತೇಳಿ ಬರುತ್ತೆ. ಪ್ರೀಮಿಯಂ ಅಂದ್ರೆ ಫಸ್ಟ್ ಕ್ವಾಲಿಟಿ. ಸೆಕೆಂಡ್ ಕ್ವಾಲಿಟಿ ಅಂತ ಬರುತ್ತೆ, ಬಟ್ ಅದಕ್ಕೆ ನಾವು STD ಅಥವಾ ಸ್ಟ್ಯಾಂಡರ್ಡ್ ಗ್ರೇಡ್ ಅನ್ನೋದು. ಸ್ಟ್ಯಾಂಡರ್ಡ್ ಅಂತೇಳಿ ಅಂದ್ರೆ ಅಥವಾ STD ಅಂದ್ರೆ ಸೆಕೆಂಡ್ ಗ್ರೇಡು. ಕಮರ್ಷಿಯಲ್ ಅಂತಂತ ಅಂದ್ರೆ ನಾವು ಅದು ಥರ್ಡ್ ಗ್ರೇಡು. ಈಗ ಸಿಂಪಲ್ ಆಗಿ ಏನಾಗುತ್ತೆ, ಫ್ಯಾಕ್ಟ್ರಿಯಲ್ಲಿ ಐಡೆಂಟಿಫೈ ಮಾಡೋ ಸಲುವಾಗಿ ಫ್ಯಾಕ್ಟ್ರಿದವ್ರು ಏನ್ ಮಾಡ್ಬಿಡ್ತಾರೆ, ಅವರು ಪ್ರೀಮಿಯಂ ಕ್ವಾಲಿಟಿ ಇದ್ರೆ ಪ್ರೀಮಿಯಂ ಸ್ಟಿಕ್ಕರ್ ಹಾಕ್ಬಿಡ್ತಾರೆ. ಈಗ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ಒಂದು ಬಾಕ್ಸ್ ಮೇಲೆ ಪ್ರಿಂಟ್ ಇದ್ಬಿಡುತ್ತೆ ಅಥವಾ ಬಾಕ್ಸ್ ಮೇಲೆ ಒಂದು ಸ್ಟಿಕ್ಕರ್ ಐತೆ. ಸ್ಟಿಕ್ಕರ್ ಮೇಲೆ ಅದು ಕೋಡ್ ಏನಿದೆ, ಅದು ಯಾವ ಮ್ಯಾನುಫ್ಯಾಕ್ಚರ್ ಆಗಿದೆ, ಮತ್ತೆ ಅದು ಯಾವ ಗ್ರೇಡ್ ಇದೆ ಅಂತೇಳಿ ಅದ್ರ ಮೇಲೆ ಪ್ರೀಮಿಯಂ ಇದ್ರೆ ಪ್ರೀಮಿಯಂ ಸ್ಟಿಕ್ಕರ್ ಹಾಕ್ಬಿಡ್ತಾರೆ ಅವರು. ಒಂದ್ ವೇಳೆ ಸೆಕೆಂಡ್ ಕ್ವಾಲಿಟಿ ಇದ್ರೆ ಅದ್ರ ಮೇಲೆ STD ಅಂತೇಳಿ ಅಥವಾ ಸ್ಟ್ಯಾಂಡರ್ಡ್ ಅಂತೇಳಿ ಅದ್ರ ಮೇಲೆ ಸ್ಟಿಕ್ಕರ್ ಹಾಕ್ಬಿಡ್ತಾರೆ. ಅಥವಾ ಥರ್ಡ್ ಗ್ರೇಡ್ ಇದ್ರೆ ಕಮರ್ಷಿಯಲ್ ಅಂತೇಳಿ ಸ್ಟಿಕ್ಕರ್ ಹಾಕಿ ಅವರು ಕಂಪನಿಯಿಂದ ಅವರು ಡಿಸ್ಪ್ಯಾಚ್ ಮಾಡಿ ಕೊಟ್ಬಿಡ್ತಾರೆ ಅವರು. ಈಗ ನಾನು ಒಂದ್ ವೇಳೆ ಏನಾಗುತ್ತೆ, ಪ್ರೀಮಿಯಂ ಅಂತೇಳಿ ಸ್ಟಿಕ್ಕರ್ ಇದ್ರೆ ಒಳಗಡೆ ಸೆಕೆಂಡ್ ಕ್ವಾಲಿಟಿ ಇದ್ರೆ ನೀವು ಯಾವ ತರ ಐಡೆಂಟಿಫೈ ಮಾಡ್ಬೋದು ಆಗುತ್ತೆ. ಸ್ವಲ್ಪ ಕಡೆ ಏನಾಗುತ್ತೆ, ಪ್ರೀಮಿಯಂ ಅಂತ ಹೇಳಿ ಸೆಕೆಂಡ್ ಕ್ವಾಲಿಟಿದು ಜನ ತುಂಬಾ ಸೇಲ್ ಮಾಡ್ತಾರೆ. ಸೊ ನೀವು ಐಡೆಂಟಿಫೈ ಯಾವ ಮಾಡಬೇಕು ನಾನು ಅದನ್ನು ಹೇಳ್ತೀನಿ ನಿಮ್ಗೆ. ಯಾಕಂದ್ರೆ ನೋಡಿ, ಒಂದು ಸ್ಟಿಕ್ಕರ್ ನೋಡಿ ನೀವು ಒಂದು ಐಡೆಂಟಿಫೈ ಮಾಡ್ಬೋದು, ಇದು ಪ್ರೀಮಿಯಂ ಇದೆನಾ ಸೆಕೆಂಡ್ ಇದೆ ಥರ್ಡ್ ಇದೆ ಅಂತೇಳಿ. ಬಟ್ ಟೈಲ್ ನೋಡಿ ಯಾವ ತರ ಮಾಡ್ಬೇಕಂತಂದ್ರೆ ನೋಡಿ, ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಏನಾಗುತ್ತೆ, ನೀವು ಟೈಲ್ ನೋಡಿದ್ಮೇಲೆ surface should be free from more than 95% visual. Visually ಅಂತಂದ್ರೆ ನಾವು ಯಾವಾಗ ಟೈಲ್ ನೋಡ್ತೀವಲ್ಲ, it should be free from a visual defects. ನಾವು ನೋಡಿದಾಗ ಟೈಲ್ ಮೇಲೆ ಯಾವುದೇ ತರದ್ದು ಡಿಫೆಕ್ಟ್ಸ್ ಕಾಣಬಾರ್ದು. ಮೋರ್ ದೆನ್ 95% ಟೈಲ್ ಕ್ಲೀನ್ ಇದ್ರೆ ಅದಕ್ಕೆ ನಾವು ಪ್ರೀಮಿಯಂ ಕ್ವಾಲಿಟಿ ಅನ್ನೋದು ಫಸ್ಟ್. ಅಂದ್ರೆ ಏನ್, ಒಂದ್ ವೇಳೆ ನಿಮ್ಗೆ ವಿಜುವಲ್ ಡಿಫೆಕ್ಟ್ಸ್ ಅಂದ್ರೆ ಏನು, ಈಗ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಸರ್ಫೇಸ್ ಮೇಲೆ ಏನಾಗುತ್ತೆ, it should be free from misprint. Tile ಮೇಲೆ ಏನಾಗುತ್ತೆ, ಒಂದೊಂದ್ಸರಿ ಮಿಸ್ಪ್ರಿಂಟ್ ಆಗ್ಬಿಡುತ್ತೆ, ಅದು ಆಗಿರಬಾರ್ದು. ನೀವು ಒಂದು ಟೈಲ್ ಎಲ್ಲ ಲೇ ಮಾಡಿದ್ಮೇಲೆ ಕಲರ್ಸ್ ಎಲ್ಲ ಬೇರೆ ಬೇರೆ ಆ ಥರ ಕಾಣಬಾರ್ದು, ಯೂನಿಫಾರ್ಮಿಟಿ ಕಲರ್ ಕಾಣಬೇಕು ನಿಮಗೆ. ಥರ್ಡ್ ಅಂತಂದ್ರೆ ನಿಮಗೆ ಪಿನ್ ಹೋಲ್ಸು, ಟೈಲ್ ಮೇಲೆ ಸರ್ಫೇಸ್ ಮೇಲೆ ಸಣ್ಣ ಸಣ್ಣ ಪಿನ್ ಹೋಲ್ಸ್ ಇರುತ್ತೆ, ಸಣ್ಣ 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 ಹೋಲ್ಸ್ ಇರುತ್ತೆ. ನೀವು ಅಬ್ಸರ್ವ್ ಮಾಡಿದ್ಮೇಲೆ ನಿಮಗೆ ಗೊತ್ತಾಗ್ಬಿಡುತ್ತೆ ಈಸಿಲಿ ಅದ್ರ ಮೇಲೆ ಹೋಲ್ಸ್ ಕಾಣ್ತಿದೆ ಅಂತೇಳಿ. ಫೋರ್ತ್ ಅಂತಂದ್ರೆ ನಿಮಗೆ ಎಲ್ಲೋ ಚಿಪ್ಪಿಂಗು 1 mm 2 mm ಅಲ್ಲಿ ಚಿಪ್ ಆಗಿರುತ್ತೆ, ಅಥವಾ ಸರ್ಫೇಸ್ ಕ್ರ್ಯಾಕ್ ಇರುತ್ತೆ, ಸರ್ಫೇಸ್ ಮೇಲೆ ಏನು ಗ್ಲೇಸ್ ಇರುತ್ತೆ ಅಲ್ಲ, ಅದ್ರ ಮೇಲೆ ಕ್ರ್ಯಾಕ್ಸ್ ಬಂದಿರುತ್ತೆ, ಅಥವಾ ಕಂಟ್ಯಾಮಿನೇಷನ್ ಅಂತೀವಿ ನಾವು. ಕಂಟ್ಯಾಮಿನೇಷನ್ ಅಂತಂದ್ರೆ ನೀವು ಸರ್ಫೇಸ್ ನೋಡಿದ್ಮೇಲೆ ಇಮಿಡಿಯೇಟ್ ಆಗಿ ನಿಮಗೆ ಅಲ್ಲಿ ಏನೋ ಬ್ಲ್ಯಾಕ್ ಸ್ಪಾಟ್ಸ್ ಕಾಣ್ತಾ ಇರುತ್ತೆ. ಸೊ ಈ ತರ ಎಲ್ಲ ಪ್ರೀಮಿಯಂ ಕ್ವಾಲಿಟಿಲಿ ಬರಬಾರ್ದು. It should be free from all visual effects. So ನಿಮಗೆ ವಿಜುವಲ್ ಡಿಫೆಕ್ಟ್ಸ್ ಒಂದ್ ವೇಳೆ ಕಾಣ್ತು ಅಂತಂದ್ರೆ ನೀವು ತಿಳ್ಕೊಂಡ್ಬಿಡಿ ಇದು ಸೆಕೆಂಡ್ ಕ್ವಾಲಿಟಿ ಅಂತೇಳಿ. ಮತ್ತೊಂದು ಹೇಳ್ತೀನಿ ನಿಮಗೆ, ಒಂದು ಡಿಫೆಕ್ಟ್ಸ್ ಇದ್ರೆ ನೀವು ತಿಳ್ಕೊಬೇಕು. ಯಾಕಂದ್ರೆ ಫ್ಯಾಕ್ಟ್ರಿಯಲ್ಲಿ ಏನಾಗುತ್ತೆ, ಈಗ ನಿಮ್ಗೆ ತೋರಿಸ್ತಾ ಇದ್ದೀನಿ. ಫ್ಯಾಕ್ಟ್ರಿಯಲ್ಲಿ ಪ್ರೊಡಕ್ಷನ್ ಟೈಮಲ್ಲಿ ಸ್ಯಾಗ್ರಿಗೇಟ್ ಏನಾಗುತ್ತೆ ಅಂತಂದ್ರೆ ಫಸ್ಟ್ ಸೆಕೆಂಡ್ ಥರ್ಡ್ ಸ್ಯಾಗ್ರಿಗೇಟ್ ಮಾಡೋ ಸಲುವಾಗಿ ಈಗ ಸಾರ್ಟರ್ ಕುಂತಿರ್ತಾರೆ ಅಲ್ಲಿ. ಸಾರ್ಟರ್ ಅಂತಂದ್ರೆ ಸ್ಯಾಗ್ರಿಗೇಟ್ ಮಾಡೋ ಜನ, ಅವರಿಗೇನೋ ಸಾರ್ಟರ್ ಅಂತೀವಿ ನಾವು. ಈಗೇನಾಗುತ್ತೆ, ಸರ್ಫೇಸ್ ಕ್ಲೀನ್ ಇದ್ರೆ ಅದ್ರ ಮೇಲೆ ಯಾವುದೇ ತರಹದ ಡಿಫೆಕ್ಟ್ಸ್ ಕಾಣಲಿಲ್ಲ ಅಂತಂದ್ರೆ ಅದೇನಾಗುತ್ತೆ, ಅವರು ಬಿಟ್ಬಿಡ್ತಾ ಇರ್ತಾರೆ, ಅದಕ್ಕೇನು ಮಾರ್ಕಿಂಗ್ ಆಗಲ್ಲ. ಸೊ ಅದು ಹೋಗ್ತಾ ಇರುತ್ತೆ. ಅಲ್ಲಿ ಏನಾಗುತ್ತೆ, ಪ್ಯಾಕಿಂಗ್ ಎಲ್ಲ ಒಂದು ಪ್ರೀಮಿಯಂ ಬಾಕ್ಸ್ ಅಲ್ಲಿ ಪ್ಯಾಕ್ ಮಾಡ್ತಾ ಇರ್ತಾರೆ. ಯಾವ ಟೈಲ್ ಮೇಲೆ ಡಿಫೆಕ್ಟ್ಸ್ ಕಾಣುತ್ತೆ, ಪಿನೋಲ್ಸ್ ಆಗ್ಲಿ, ಮಿಸ್ಪ್ರಿಂಟ್ ಆಗ್ಲಿ, ಚಿಪ್ಪಿಂಗ್ ಆಗ್ಲಿ, ಅಥವಾ ಕಂಟಾಮಿನೇಷನ್ ಆಗ್ಲಿ, ಯಾವುದೇ ತರದ ಪಿನೋಲ್ಸ್ ಆಗ್ಲಿ, ಟೈಲ್ ಸರ್ಫೇಸ್ ಮೇಲೆ ಕಂಡ್ರೆ ಏನ್ ಮಾಡ್ಬಿಡ್ತಾರೆ ಅವರು ಫ್ಯಾಕ್ಟ್ರಿಯಲ್ಲಿ, ಸಾರ್ಟರ್ ಅದ್ರ ಮೇಲೆ ಒಂದು ಚಾಕ್ ಪೀಸ್ ಇಂದ ಒಂದು ಮಾರ್ಕ್ ಮಾಡ್ಬಿಡ್ತಾರೆ ಅವರು. ಸೊ ಮಾರ್ಕ್ ಆದ್ಮೇಲೆ ಏನಾಗುತ್ತೆ, ಅದು ಟೈಲ್ ಹೊರಗಡೆ ಹೋದ್ಮೇಲೆ ಅದು ಇಂಡಿಕೇಟ್ ಮಾಡುತ್ತೆ ಪ್ಯಾಕಿಂಗ್ ಮಾಡೋ ಲೇಬರ್ಗೆ, ಇದು ಸೆಕೆಂಡ್ ಕ್ವಾಲಿಟಿ ಇದೆ, ಸೊ ನೀವು ಬಾಕ್ಸ್ ಬೇರೆ ಬಾಕ್ಸ್ ಅಲ್ಲಿ ಪ್ಯಾಕಿಂಗ್ ಮಾಡಿ ಅಂತೇಳಿ. ಯಾಕಂದ್ರೆ ಪ್ರೀಮಿಯಂ ಕ್ವಾಲಿಟಿ ಏನಾಗುತ್ತೆ, ಒಂದ್ ಬಾಕ್ಸ್ ಅಲ್ಲಿ ಪ್ಯಾಕ್ ಆಗ್ತಾ ಇರುತ್ತೆ, ಸೆಕೆಂಡ್ ಕ್ವಾಲಿಟಿದು ಬೇರೆ ಬಾಕ್ಸ್ ಅಲ್ಲಿ ಪ್ಯಾಕ್ ಆಗುತ್ತೆ. ಇದು ಸಿಸ್ಟಮ್ ಇದೆ. ಅಥವಾ ಥರ್ಡ್ ಕ್ವಾಲಿಟಿ ಬಂದ್ರೆ ಅದಕ್ಕೂ ಮತ್ತೊಂದು ಬಾಕ್ಸ್ ಅಲ್ಲಿ ಪ್ಯಾಕ್ ಮಾಡ್ಬೇಕಾಗುತ್ತೆ. ಸೊ ಬಾಕ್ಸ್ ಪ್ಯಾಕಿಂಗ್ ಅಲ್ಲಿ ಕನ್ಫ್ಯೂಷನ್ ಆಗ್ಬಾರ್ದು ಅಂತ ಹೇಳಿ ಏನಾಗುತ್ತೆ, ಯಾರು ಸಾರ್ಟರ್ ಕುಂತಿರ್ತಾರ ಅವ್ರ ಏನ್ ಮಾಡ್ತಾರೆ, ಅವರು ಒಂದ್ ವೇಳೆ ಸರ್ಫೇಸ್ ಮೇಲೆ ಯಾವುದೇ ತರ ಡಿಫೆಕ್ಟ್ ಇಲ್ಲ ಅಂತಂದ್ರೆ ಅದು ಪ್ರೀಮಿಯಂ ಅಲ್ಲಿ ಪ್ಯಾಕ್ ಮಾಡ್ಬಿಡ್ತಾರೆ. ಅದು ಡಿಫೆಕ್ಟ್ಸ್ ಬಂದ್ರೆ ಒಂದು ಮಾರ್ಕಿಂಗ್ ಮಾಡ್ಬಿಡ್ತಾರೆ ಚಾಕ್ ಅಲ್ಲಿ, ಸೆಕೆಂಡ್ ಕ್ವಾಲಿಟಿಯಲ್ಲಿ ಹೋಗ್ಬಿಡುತ್ತೆ ಅದು. ಮತ್ತೆ ತುಂಬಾ ಪ್ರಾಬ್ಲಮ್ ಇದ್ರೆ ಅದು ಅದ್ರ ಮೇಲೆ ಎರಡು ಬಾರಿ ಅದು ಚಾಕ್ ಪೀಸ್ ಅದು ಮಾರ್ಕಿಂಗ್ ಮಾಡ್ಬಿಡ್ತಾರೆ ಅವರು. ಸೊ ನೀವು ಒಂದ್ ವೇಳೆ ನಿಮ್ಮ ಹತ್ರ ಮಟೀರಿಯಲ್ ಬಂದ್ಮೇಲೆ ಬಾಕ್ಸ್ ಮೇಲೆ ಸ್ಟಿಕ್ಕರ್ ಪ್ರೀಮಿಯಂ ಇದ್ದಾಗೂ ಸಹ ನೀವು ಬಾಕ್ಸ್ ಓಪನ್ ಮಾಡಿದ್ಮೇಲೆ ಒಂದ್ ವೇಳೆ ಚಾಕ್ ಮಾರ್ಕಿಂಗ್ ಪ್ರತಿಯೊಂದು ಟೈಲಲ್ಲಿ ಕಾಣ್ತಾ ಇದ್ರೆ ನೀವು ಸಿಂಪ್ಲಿ ತಿಳ್ಕೊಂಡ್ಬಿಡಿ ಅದು ಮಟೀರಿಯಲ್ ಏನಿದೆ ಸೆಕೆಂಡ್ ಕ್ವಾಲಿಟಿ. ಬಾಕ್ಸಸ್ ಅವ್ರು ಪ್ರಿಂಟ್ ಹಾಕಿದಾರೆ ಅಥವಾ ಸ್ಟಿಕ್ಕರ್ ಚೇಂಜ್ ಮಾಡಿರ್ಬೋದು, ಬಟ್ ಮಟೀರಿಯಲ್ ಮಾತ್ರ ಸೆಕೆಂಡ್ ಅಂತೇಳಿ. ಯಾಕಂದ್ರೆ ಪೂರಾ ಇಂಡಸ್ಟ್ರಿಯಲ್ಲಿ ಪ್ರೀಮಿಯಂ ಕ್ವಾಲಿಟಿ ಮೇಲೆ ಎಂದೂ ಅವರು ಮಾರ್ಕಿಂಗ್ ಮಾಡಲ್ಲ. ಏನೋ ಒಂದ್ ಎರಡು ಟೈಲಲ್ಲಿ ಬೈ ಮಿಸ್ಟೇಕ್ಲಿ ಮಾಡ್ಬೋದು, ಬಟ್ ಪ್ರತಿಯೊಂದು ಪ್ರೀಮಿಯಂ ಅಲ್ಲಿ ಯಾರು ಮಾರ್ಕಿಂಗ್ ಮಾಡಲ್ಲ. ಯಾಕಂದ್ರೆ ಅದು it indicates packing ಸಲುವಾಗಿ ಇಂಡಿಕೇಟ್ ಮಾಡುತ್ತೆ ಸೆಕೆಂಡ್ ಅಲ್ಲಿ ಪ್ಯಾಕಿಂಗ್ ಮಾಡಂತೇಳಿ. ಸೊ ಏನಾಗುತ್ತೆ, ನೀವು ಒಂದ್ ವೇಳೆ ಪ್ರೀಮಿಯಂ ಸ್ಟಿಕ್ಕರ್ ಇದ್ರು ಮಟೀರಿಯಲ್ ನೋಡಿದ್ಮೇಲೆ ಅಗರ್ ಒಂದ್ ವೇಳೆ ನಿಮ್ಗೆ ಮಾರ್ಕಿಂಗ್ ಇಲ್ಲ ಅಂತಂದ್ರು ನಿಮಗೆ ಒಂದು ಡಿಫೆಕ್ಟ್ಸ್ ಕಾಣ್ತಾ ಇದ್ರೆ ನೀವು ಅವ್ರ ಜೊತೆ ಮಾತಾಡಿ ನೀವು ಹೇಳಿ ಪ್ರೀಮಿಯಂ ಅಲ್ಲಿ ಈ ತರ ಬರಬಾರ್ದು ಅಂತೇಳಿ. ಬೈ ಡಿಫಾಲ್ಟ್ ಅದ್ರ ಮೇಲೆ ಮಾರ್ಕಿಂಗ್ ಇದ್ರೆ ತಿಳ್ಕೊಂಡ್ಬಿಡಿ ಇದು ಸೆಕೆಂಡ್ ಕ್ವಾಲಿಟಿನೇ ಇದೆ ಅಂತ ಹೇಳಿ.
ಸೊ ನೀವು ಯಾವಾಗ ಪರ್ಚೇಸ್ ಮಾಡಕ್ ಹೋಗ್ತೀರಾ, ನೀವು ಇದೆಲ್ಲ ಡಿಸ್ಕಸ್ ಮಾಡಿ. ಏನಾಗುತ್ತೆ, ನೀವು ಒಂದ್ ವೇಳೆ ಡಿಸ್ಕಸ್ ಮಾಡಿದ್ಮೇಲೆ ಚಾಕ್ ಮಾರ್ಕಿಂಗ್ ಇರಬಾರ್ದು ಅಂದ್ರೆ ಇಮಿಡಿಯೇಟ್ ಅವ್ರಿಗೆ ಗೊತ್ತಾಗ್ಬಿಡುತ್ತೆ ನಿಮ್ಗೆ ನಾಲೆಜ್ ಇದೆ ಅಂತೇಳಿ. The more knowledge ನೋಡಿ, ಎಷ್ಟು ನೀವು ನಾಲೆಜ್ ಇಡ್ತೀರಾ ಅಷ್ಟು ನೀವು ಎಫೆಕ್ಟಿವ್ ಒಂದು ಒಳ್ಳೆ ಕ್ವಾಲಿಟಿಯಲ್ಲಿ ಒಳ್ಳೆ ಪ್ರೈಸಲ್ಲಿ ನಿಮಗೆ ಪರ್ಚೇಸ್ ಮಾಡೋಕೆ ಹೆಲ್ಪ್ ಆಗುತ್ತೆ. ಸೊ ಯಾವಾಗ ನಿಮ್ದು ರಿಕ್ವೈರ್ಮೆಂಟ್ ಇದೆ, ಸ್ವಲ್ಪ ಇದು ಎಲ್ಲ ಸ್ಟಡಿ ಮಾಡಿಕೊಂಡು ನೀವು ಅವ್ರ ಜೊತೆ ಹೋಗಿ ಡಿಸ್ಕಸ್ ಮಾಡಿ ತೊಗೊಂಡು ಬಂದ್ರೆ ನಿಮಗೆ ಪ್ರಾಬ್ಲಮ್ ಆಗಲ್ಲ. ಇಲ್ಲಾಂದ್ರೆ ಏನಾಗುತ್ತೆ, ನೀವು ಸೆಕೆಂಡ್ ಕ್ವಾಲಿಟಿ ಮಟೀರಿಯಲ್ ತೊಗೊಂಡು ಬಂದು ಎಲ್ಲ ಲೇಯಿಂಗ್ ಮಾಡಿದ್ಮೇಲೆ ನಿಮಗೆ ಕಲರ್ ಎಲ್ಲ ತುಂಬಾ ಡಿಫ್ರೆನ್ಸ್ ಕಾಣ್ತಾ ಇತ್ತು, ಅಥವಾ ಮಿಸ್ಪ್ರಿಂಟ್ ಇದೆ, ಅದ್ರಲ್ಲಿ ಚಿಪ್ಪಿಂಗ್ ಇದೆ, ಪಿನ್ಹೋಲ್ಸ್ ಇದೆ, ತುಂಬಾ ಡಿಫೆಕ್ಟ್ಸ್ ಇದ್ರೆ, ಒನ್ಸ್ it laid, ಒಂದ್ ವೇಳೆ ಲೇಡ್ ಆದ್ಮೇಲೆ ಇನ್ಸ್ಟಾಲ್ ಮಾಡಿದ್ಮೇಲೆ ಅವರು ಶಾಪ್ ಕೀಪರ್ ಏನಂತಾರೆ, ಇಲ್ಲ ನೀವು ಮೊದಲೇ ಪ್ರಾಬ್ಲಮ್ ಇದ್ರೆ ನಂಗೆ ತಂದು ಕೊಡ್ಬೇಕಾಗಿತ್ತು, ನಾವು ರಿಟರ್ನ್ ಮಾಡಿ ಬೇರೆ ಕೊಟ್ಬಿಡ್ತಿದ್ದೆ, ಹಚ್ಚಿದ ಮೇಲೆ ನಾವೇನು ಮಾಡಕ್ ಬರಲ್ಲ ಅಂತೇಳಿ. ಈಗ ಈವನ್ ನೀವು ಲೀಗಲ್ ಕೇಸ್ ಮಾಡಿದ್ರು ಇನ್ಸ್ಟಾಲ್ ಮಾಡಿದ್ಮೇಲೆ ನಿಮ್ಗೆ ಯಾವುದೇ ತರಹದ ಹೆಲ್ಪ್ ಆಗಲ್ಲ. ಯಾಕಂತಂದ್ರೆ ಹರೊಂದ್ ಬಾಕ್ಸ್, ನೀವು ಯಾವುದೇ ಬಾಕ್ಸ್ ನೋಡಿದ್ರೆ ನೀವು ಬಾಕ್ಸ್ ಮೇಲೆ ಪ್ರಿಂಟ್ ಇರುತ್ತೆ. Once tiles are laid, it will not going to be, they will not going to be entertain any kind of quality issues. So ಟೈಲಲ್ಲಿ ಏನಿದೆ, ನೀವು ಇನ್ಸ್ಟಾಲ್ ಮಾಡೋಕ್ಕಿಂತ ಮೊದಲೇ ಚೆಕ್ ಮಾಡ್ಕೊಳ್ಳಿ. ನಿಮ್ಗೆ ಏನಾದರೂ ಅನಿಸಿದ್ರೆ ನೀವು ಇಮಿಡಿಯೇಟ್ ಆಗಿ ರಿಪ್ಲೇಸ್ ಮಾಡ್ಕೊಂಡು ನೀವು ತೊಗೊಂಡ್ಬಿಡಿ. ಅದರ್ವೈಸ್ ಏನಾಗುತ್ತೆ, ಹಚ್ಚಿದ ಮೇಲೆ ಯಾವುದೇ ತರಹದ ಸುನ್ವಾಯಿ ಏನೂ ಆಗಲ್ಲ, ನಿಮ್ದೇ ಎಲ್ಲ ನುಕ್ಸಾನ್ ಆಗುತ್ತೆ. ಸೊ ಇವೆಲ್ಲ ಏನಿದೆ ಸಣ್ಣ ಸಣ್ಣ ವಿಷಯವೇ ಫ್ರೆಂಡ್ಸ್. ಬಟ್ ಏನಿದೆ, ಒಂದ್ಸರಿ ಟೈಲ್ ಹಚ್ಚಿದ ಮೇಲೆ 20-25 ವರ್ಷ ಮತ್ತೆ ನಿಮ್ಗೆ ನೋಡೋಕ್ಕೆ ಚಾನ್ಸ್ ಇರಬಾರ್ದು. ಸೊ ಪರ್ಚೇಸ್ ಮಾಡುವಾಗ ಸ್ವಲ್ಪ ನೀವು ಐಡೆಂಟಿಫೈ ಮಾಡಿ. ಈಗ ಥರ್ಡ್ ಕ್ವಾಲಿಟಿಯಲ್ಲಿ ಅದೊಂದು ಸ್ವಲ್ಪ ಮಿಸ್ ಆಯ್ತು. ಥರ್ಡ್ ಕ್ವಾಲಿಟಿಯಲ್ಲಿ ಏನಾಗುತ್ತೆ, ನಿಮಗೆ ಮೇಜರ್ ಕ್ರಾಕ್ಸ್ ಇರುತ್ತೆ, ಕಾರ್ನರ್ ಅಲ್ಲಿ ತುಂಬಾ ಕ್ರಾಕ್ಸ್ ಬರುತ್ತೆ. ಸೊ ಜನರಲ್ ಏನಾಗುತ್ತೆ, ಡೀಲರ್ಸ್ ಥರ್ಡ್ ಕ್ವಾಲಿಟಿ ಯಾರಲ್ಲಿ ತಗೊಳಲ್ಲ. ಅದೆಲ್ಲ ಏನಾಗುತ್ತೆ, ಯಾರು ಎಲ್ಲೋ ಒಂದ್ ಕಡೆ ವುಡನ್ ಫ್ಲೋರಿಂಗ್ ಆಗ್ತಾ ಇದೆ, ಅದ್ರ ಕೆಳಗಡೆ ಲೆವೆಲಿಂಗ್ ಸಲುವಾಗಿ ಟೈಲ್ ಬೇಕಂದ್ರೆ ಥರ್ಡ್ ಕ್ವಾಲಿಟಿ ಟೈಲ್ ಹಚ್ಚೋದು, ಎಲ್ಲಿ ಕಾಣಲ್ಲ, ಅದೆಲ್ಲ ಯೂಸ್ ಆಗೋದು. ಬಟ್ ಜನರಲಿ ಡೀಲರ್ಸ್ ಎಲ್ಲ ಫಸ್ಟ್ ಮತ್ತೆ ಸೆಕೆಂಡ್ ಕ್ವಾಲಿಟಿದೆಲ್ಲ ಪರ್ಚೇಸ್ ಮಾಡ್ಕೊಂಡು ತಗೊಂಡ್ ಬರ್ತಾರೆ ಅವರು. ಸೊ ನೀವು ಪರ್ಚೇಸ್ ಮಾಡುವಾಗ ಇದೆಲ್ಲ ನೀವು ಮಾತಾಡಿ ಪರ್ಚೇಸ್ ಮಾಡ್ಕೊಂಡು ಹೋಗಿ, ಆಮೇಲೆ ನಿಮ್ಗೆ ಯಾವುದೇ ತರಹದ ಪ್ರಾಬ್ಲಮ್ ಆಗಬಾರ್ದು ಅಂತೇಳಿ ಟ್ರೈ ಮಾಡಿದೆ ಫ್ರೆಂಡ್ಸ್ ನಿಮಗೆ ಕ್ವಾಲಿಟಿ ಬಗ್ಗೆ ಇನ್ಫಾರ್ಮೇಶನ್ ಕೊಡೋ ಸಲುವಾಗಿ. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಬೇರೆ ಥರದ ಎಲ್ಲ ನಾನು ಟಾಪಿಕ್ ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಇನಿಷಿಯಲ್ ಲೆವೆಲಲ್ಲಿ ನಂದು ಈಗ ಸ್ಟೇಜಲ್ಲಿ ನನ್ನ ಚಾನಲ್ ಇದೆ ಫ್ರೆಂಡ್ಸ್. ನಿಮ್ಮ ಸಹಕಾರ ಬೇಕೇ ಬೇಕು. ಸೊ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ. Thank you friends, thank you, ನಮಸ್ಕಾರ.